ಆ ದೈವದ ಮೇಲೆ ಎಲ್ಲಾನು ಹೇ ಶಾರದೆ.
It is teaching profession that we attempt to mold the minds and hearts of the younger people and make them fit citizens for the community which we wish to build.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಮಾಮವತು ಶ್ರೀ ಸರಸ್ವತಿ, ಮಾಮವತು ಶ್ರೀ ಸರಸ್ವತಿ, ಮಾಮವತು ಶ್ರೀ ಸರಸ್ವತಿ, ಮಾಮವತು ಶ್ರೀ ಸರಸ್ವತಿ. ಕಾಮಕೋಟಿ ಪೀಠ ನಿವಾಸಿನಿ, ಕಾಮಕೋಟಿ ಪೀಠ ನಿವಾಸಿನಿ, ಮಾಮವತು ಶ್ರೀ ಸರಸ್ವತಿ, ಮಾಮವತು ಶ್ರೀ ಸರಸ್ವತಿ.
ಇವತ್ತು.
ನಮ್ಮ ರೋಹಿಣಿ ಮೇಡಮ್ ಅವರು ಬೀಳ್ಕೊಡುವ ಇವತ್ತು ರೋಹಿಣಿ ಮೇಡಮ್ ಅವರನ್ನು ಬೀಳ್ಕೊಡುವ ಈ ಸಮಾರಂಭದಲ್ಲಿ ಬೀಳ್ಕೊಡಲಿಕ್ಕೆ ನಮ್ಮ ಶಾಲೆಯಲ್ಲಿ ಸಾಧಾರಣವಾಗಿ ನಾಲ್ಕು ವರ್ಷದಿಂದ ಸೇವೆ ಸಲ್ಲಿಸಿದಂಥ ಒಬ್ಬ ಮಹಿಳೆ ಹಾಗೂ ರೋಹಿಣಿ ಮೇಡಮ್ ಅವರು ನಾಲ್ಕು ವರ್ಷದಿಂದ ಇಲ್ಲಿ ಸರ್ವಿಸ್ ಮಾಡಿದ್ದಾರೆ. ಅದರೊಟ್ಟಿಗೆ ನಮ್ಮ ರೋಹಿಣಿ ಮೇಡಮ್ ಬಂದ ನಂತರ ಎರಡು ವರ್ಷದ ನಂತರ ನಮಗೆ ಪಿ ಎಂ ಶ್ರೀ ಯೋಜನೆಯನ್ನು ಬರುವ ಹಾಗೆ ಆಯಿತು. ಆದ ಕಾರಣ ಈ ಪಿ ಎಂ ಶ್ರೀ ಯೋಜನೆಯಲ್ಲಿ ತುಂಬ ಕಷ್ಟಪಟ್ಟು ಶ್ರಮಪಟ್ಟು ವಹಿಸಿದಂಥ ಎಲ್ಲ ಒಂದು ಹದಿನಾಲ್ಕು ಟೀಚರ್ನವರೊಟ್ಟಿಗೆ ಸೇರಿಕೊಂಡು ಅದೊಂದು ಶ್ರಮಪಟ್ಟಿದ್ದಾರೆ, ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದಲ್ಲದೆ ಭೇದ ಭಾವ ಇಲ್ಲದೆ ಎಲ್ಲ ಮಕ್ಕಳು ಮತ್ತು ಎಸ್ ಡಿ ಎಂ ಸಿ ಕಮಿಟಿಯವರಲ್ಲಿ ಒಳ್ಳೆಯ ರೀತಿಯಲ್ಲಿ ನಡವಳಿಕೆಯನ್ನು ನಡ್ಕೊಂಡು ಒಳ್ಳೆಯ ಒಂದು ಸಂಬಂಧ ಇದ್ದಂಥ ಒಬ್ಬ ಮಹಿಳೆ. ಆದ್ದರಿಂದ ಆ ಎಚ್ ಎಮ್ ತುಂಬ ಶ್ರಮಪಟ್ಟು ನಮ್ಮ ಈ ಎಲ್ಲ ಕಾರ್ಯಕ್ರಮಕ್ಕೆಲ್ಲ ಯಶಸ್ವಿಯನ್ನು ಕಾಣಿಸಿದ್ದಾರೆ. ಆದ ಕಾರಣ ಈ ಒಂದು ಬೀಳ್ಕೊಡುವ ಸಮಾರಂಭದಲ್ಲಿ ನಾವೆಲ್ಲ ಅವರೊಟ್ಟಿಗೆ ಜೊತೆಯಾಗಿ ಇದ್ದು ಸಂಭ್ರಮದಿಂದ ಅವರನ್ನು ಬೀಳ್ಕೊಡುವ ಈ ಸಂದರ್ಭದಲ್ಲಿ ಒಳ್ಳೆಯ ಕೆಲಸಗಳನ್ನೆಲ್ಲ ಸಂಭ್ರಮಿಸಿ ಮಾಡಿದ್ದಾರೆ. ಆದ್ದರಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಅಂದರೆ ಒಂದು ಎರಡು ವರ್ಷದಿಂದ ಆಟಿ ಒಂಜಿ ಕಾರ್ಯಕ್ರಮ, ಆಟಿಡ್ ಒಂಜಿ ದಿನ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಎಲ್ಲ ಮಕ್ಕಳಿಗೆ ಬಾಳೆ ಎಲೆ ಊಟ ಮತ್ತು ಎಲ್ಲ ಪೋಷಕರನ್ನು ಕರೆದು ಬಾಳೆ ಎಲೆ ಊಟದಲ್ಲೆಲ್ಲ ಮಾಡಿದ್ದಾರೆ. ಅದಲ್ಲದೆ ಆಟಿಡ್ ಒಂಜಿ ದಿನ ಅಂತ ಕಾರ್ಯಕ್ರಮ ಮಾಡಿದಲ್ಲಿ ಮೊದಲಿನ ಒಂದು ಕುಗ್ರಾಮದಲ್ಲಿ ಯಾವ ರೀತಿಯೆಲ್ಲ ಮಾಡ್ತಾರೆ ಆ ರೀತಿ, ಅಂದರೆ ಅಲಸಂಡೆ ಮತ್ತು ಉಪ್ಪಡ ಬಚ್ಚಿರು ಮತ್ತು ತೆಕ್ಕರೆ ತಲ್ಲಿ ಇದೆಲ್ಲ ಮಾಡುವಂಥ ವ್ಯವಸ್ಥೆ ಮಕ್ಕಳಿಗೆ ಹೇಗೆ ಬರಬೇಕು ಅಂತ ಅದನ್ನು ಅನುಭವ ಮಾಡಿ ಕೊಟ್ಟಿದ್ದಾರೆ. ಅದಲ್ಲದೆ ಎಲ್ಲ ಒಂದು ಕಾರ್ಯಕ್ರಮ ಮಾಡುವುದಾದರೂ ಸಹ ಅವರು ಮುತುವರ್ಜಿಯನ್ನು ವಹಿಸಿಕೊಂಡು ನಮಗೆ ಪಿ ಎಂ ಸಿ ಯೋಜನೆ ಬಂದ ನಂತರ ಅದರೆಲ್ಲ ತುಂಬ ಕೆಲಸಗಳಿರ್ತದೆ. ಅದನ್ನು ಟೀಚರು ಮತ್ತು ಕಮಿಟಿಯವರನ್ನು ಒಟ್ಟಿಗೆ ಸೇರಿಕೊಂಡು ಎಲ್ಲ ಅಭಿವೃದ್ಧಿ ಕೆಲಸದಲ್ಲಿ ಮುನ್ ಮುತುವರ್ಜಿ ವಹಿಸಿ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಕಮಿಟಿಯ ಪರವಾಗಿ, ಶಾಲಾ ಅಭಿವೃದ್ಧಿ ಸಮಿತಿಯ ಪರವಾಗಿ, ಎಲ್ಲ ಮುಖ್ಯೋಪಾಧ್ಯಾಯರು ಶಿಶು ಶಿಕ್ಷಕ ವೃಂದದವರ ಪರವಾಗಿ ಅವರಿಗೆ ತುಂಬ ಹೃದಯದ ನಾನು ಕೃತಜ್ಞತೆ ಸಲ್ಲಿಸ್ತಾ.
ಹೇ ಶಾರದೆ ದಯಪಾಲಿಸು.
ನಮ್ಮ Kalavoor K P S C P M C ಶಾಲೆಯಲ್ಲಿ ಕಳೆದ ನಾಲ್ಕು ವರ್ಷದ ಹಿಂದೆ ಶ್ರೀಮತಿ ರೋಹಿಣಿ ಅವರು ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಅಧಿಕಾರವನ್ನು ಹಸ್ತಾಂತರಿಸಿದ ಅಧಿಕಾರವನ್ನು ಸ್ವೀಕರಿಸಿದ ನಂತರ ಈ ಶಾಲೆಯಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಶಾಲೆಯಲ್ಲಿ ನಡೆದಿದೆ. ಅಲ್ಲದೆ ಶಾಲೆಯಲ್ಲಿ ಬಹಳಷ್ಟು ಮಕ್ಕಳ ಸಂಖ್ಯೆಯ ಕೊರತೆ ಇತ್ತು. ಅವರು ಬಂದ ನಂತರ ಶಿಕ್ಷಣಕ್ಕೆ ಮತ್ತು ಎಲ್ಲ ಶಿಕ್ಷಣ ಚಟುವಟಿಕೆಗಳಿಗೆ ಬಹಳ ಪ್ರೋತ್ಸಾಹ ನೀಡಿ ಈ ಶಾಲೆಯಲ್ಲಿ ಪ್ರಸ್ತುತ ಸಾಲಿನಲ್ಲಿ ಇನ್ನೂರ ಇಪ್ಪತ್ತ್ಮೂರು ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿ ಕಲಿತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಅದರಲ್ಲಿ ನಮ್ಮ ರೋಹಿಣಿ ಟೀಚರ್ ಅವರು ಕಳೆದ ನಾಲ್ಕು ವರ್ಷಗಳಲ್ಲಿ ಈ ಶಾಲೆಯಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡುವುದರೊಂದಿಗೆ ಕೇಂದ್ರ ಸರ್ಕಾರದ ಪಿ ಎಂ ಸಿ ಯೋಜನೆಯನ್ನು ಕೂಡ ಈ ಶಾಲೆಯಲ್ಲಿ ಅನುಷ್ಠಾನ ಸಮರ್ಪಕವಾಗಿ ಅನುಷ್ಠಾನ ಮಾಡುವಲ್ಲಿ ಈ ತಮ್ಮ ನಿವೃತ್ತಿ ಕಾಲದಲ್ಲಿಯೂ ಕೂಡ ಬಹಳಷ್ಟು ಮುತುವರ್ಜಿ ವಹಿಸಿ ಸಾ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯಾವುದೇ ಒಂದು ಯೋಜನೆಯ ಒಂದು ರೂಪಾಯಿ ಅನುದಾನವೂ ಕೂಡ ಮಿಸ್ಯೂಸ್ ಆಗದೆ ಮಕ್ಕಳಿಗೆ ಮತ್ತು ಶಾಲೆಯ ಅಭಿವೃದ್ಧಿಗೆ ಸಮರ್ಪಕವಾಗಿ ಅನುಷ್ಠಾನ ಮಾಡುವಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದಾರೆ. ಅದಲ್ಲದೆ ಮಕ್ಕಳ ಪೋಷಕರು ಮತ್ತು ಮಕ್ಕಳೊಂದಿಗೆ ಕೂಡ ಬಹಳಷ್ಟು ಮುತುವರ್ಜಿಯಿಂದ ಕೆಲಸವನ್ನು ನಿರ್ವಹಿಸಿ ಮಕ್ಕಳ ಶಿಕ್ಷಣ ಹಾಗೂ ಶಾಲಾ ಚಟುವಟಿಕೆಗಳಿಗೆ ಸದಾ ಪ್ರೋತ್ಸಾಹವನ್ನು ನೀಡುತ್ತಿರುವ ರೋಹಿಣಿ ಮೇಡಮ್ರವರು ಮೇಡಮ್ರವರಿಗೆ ಪ್ರಥಮವಾಗಿ ನಾನು ಎಲ್ಲ ನನ್ನ ಮಗು ಕೂಡ ಈ ಶಾಲೆಯಲ್ಲಿ ಕಲಿತಾ ಇದೆ, ಪೋಷಕರ ಪರವಾಗಿ ಎಲ್ಲ ಪೋಷಕರ ಪರವಾಗಿ ಪ್ರಥಮವಾಗಿ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಅವರು ನಮ್ಮ ಶಾಲೆಯಿಂದ ಅಥವಾ ಅವರ ಈ ಶಿಕ್ಷಣ ಕ್ಷೇತ್ರದಲ್ಲಿ ಸುಮಾರು ಸುಮಾ ದೀರ್ಘ ಸೇವೆಯನ್ನು ಸಲ್ಲಿಸಿ ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ನಮಗೆ ನಮ್ಮ ಶಾಲೆಗೆ ಅವರ ನಿವೃತ್ತಿಯು ಬಹಳಷ್ಟು ನಮಗೆ ನಷ್ಟ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ಒಂದು ಉತ್ತಮ ಕ್ರಿಯಾಶೀಲ ಆಡಳಿತ ಮತ್ತು ಶಿಕ್ಷಣ ಎಲ್ಲ ವಿಧಗಳಲ್ಲಿ ಒಂದು ಸರ್ಕಾರದ ಅನುದಾನವನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡುವಲ್ಲಿ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡಿರುವಂಥ ರೋಹಿಣಿ ಟೀಚರ್ ಅವರು ಇಂದು ಶಾಲೆಯಿಂದ ನಿವೃತ್ತಿ ಆಗುತ್ತಿರುವುದು ನಮಗೆ ಬಹಳಷ್ಟು ಬೇಸರದ ವಿಷಯ. ಆದರೂ ಕೂಡ ಒಂದು ಸರ್ಕಾರದ ನಾವು ನಿಯಮ ಏನಿದೆ ಅದಕ್ಕೆ ನಾವು ಒಪ್ಪಲೇಬೇಕು. ಆದರೂ ಕೂಡ ಬಹಳಷ್ಟು ಮುತುವರ್ಜಿಯಿಂದ ಕೆಲಸ ನಿರ್ವಹಿಸಿರುವ ರೋಹಿಣಿ ಟೀಚರ್ ಅವರು ಇವತ್ತು ಈ ಶಾಲೆಯಿಂದ ನಿವೃತ್ತಿ ಆಗ್ತಾ ಇದ್ದಾರೆ. ಅದಕ್ಕೆ ನಮಗೆಲ್ಲರಿಗೂ ಬಹಳ ಈ ಶಾಲೆಗೆ ಬಹಳ ಒಂದು ತುಂಬಲಾರದ ಒಂದು ಶಾಲೆಯ ಅಭಿವೃದ್ಧಿಗೆ ಬಹಳಷ್ಟು ಒಂದು ನಷ್ಟ ಅಂತೇಳಿ ನಾ ನಮ್ಮ ಒಂದು ಕಲ್ಪನೆ. ಅದರೊಟ್ಟಿಗೆ ಅವರು ನಿವೃತ್ತಿ ಜೀವ ನಮ್ಮ ನೆರೆಕೆರೆಯವರೇ ಆಗಿರುವುದರಿಂದ ಅವರ ನಿವೃತ್ತಿ ಜೀವನದ ನಂತರವೂ ಕೂಡ ಬಹಳಷ್ಟು ಅಪಾರವಾದ ಅನುಭವವನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಹೊಂದಿರುವ ಅವರು. ಅದಲ್ಲದೆ ಶಿಕ್ ನಾನು ಅವರು ಪ್ರಥಮವಾಗಿ ತುಂಬ ಸಲ ಕೇಳಿದ್ದೇನೆ, ಅವರು ಒಡ್ಡೂರು ಶಾಲೆಯಲ್ಲಿ ಪ್ರಥಮವಾಗಿ ಶಾಲಾ ಒಂದು ಮುಖ್ಯೋಪಾಧ್ಯಾಯರಾಗಿ ಒಂದು ಶಾಲೆಯ ಕಟ್ಟಡವನ್ನೇ ಸಾರ್ವಜನಿಕರ ಒಂದು ನೇತೃತ್ವದಲ್ಲಿ ಒಡ್ಡೂರು ಶಾಲೆಯಲ್ಲಿ ಒಂದು ಶಾಲಾ ಕಟ್ಟಡವನ್ನು ನಿರ್ಮಿಸಿ ಆ ಒಂದು ಶಾಲೆಯನ್ನು ಇವತ್ತು ಯಶಸ್ವಿಯಾಗಿ ನಡೆಸಲಿಕ್ಕೆ ಮೂಲ ಕಾರಣಭೂತರು ಅವರು ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಅದಲ್ಲದೆ ಬೇರೆ ಬೇರೆ ಸಿ ಆರ್ ಪಿ ಆಗಿ ಶಿಕ್ಷಣ ಕ್ಷೇತ್ರದಲ್ಲಿ ಶಾಲೆಗಳಲ್ಲಿ ಅಪಾರವಾದ ಕೆಲಸವನ್ನು ಮಾಡಿ ಎಲ್ಲರ ಜನಮೆಚ್ಚುಗೆಯನ್ನು ಗಳಿಸಿರುವಂಥ ರೋಹಿಣಿ ಟೀಚರ್ ಅವರು ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ನಾವು ಅವರ ನಿವೃತ್ತಿ ಜೀವನವು ಆರೋಗ್ಯ, ಸುಖ, ಸಂಪತ್ತು ಮತ್ತು ನೆಮ್ಮದಿಯಿಂದ ಬಾಳಲಿ ಎಂದು ನಾವು ಆರಾಧಿಸಿಕೊಂಡು ಬರ್ತಿರುವ ನಮ್ಮ ಪೊಳಲಿ ಶ್ರೀ ರಾಜರಾಜೇಶ್ವರಮ್ಮನವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಅವರಲ್ಲಿ ಆಶೀರ್ವಾದವನ್ನು ಬೇಡುತ್ತಾ, ಅದರೊಟ್ಟಿಗೆ ರೋಹಿಣಿ ಟೀಚರ್ ಅವರು ನಮ್ಮ ನೆರೆಕರೆಯವರೇ, ಅವರು ನಿವೃತ್ತಿ ಜೀವನದಲ್ಲಿ ಮತ್ತೆ ಕೂಡ ಅವರ ಸಲಹೆ ಸಹಕಾರ ನಮ್ಮ ಶಾಲೆಗೆ ಸದಾ ಬೇಕು ಅಂತೇಳಿ ಅವರು ಅಪೇಕ್ಷಿಸುತ್ತಾರೆ.
ಹೇ ಶಾರದೆ ದಯಪಾಲಿಸು.
ವಂದನೆಗಳು. P M Shri Karnataka Public School Muttur Kulavoor ಇದರಲ್ಲಿ ಎಚ್ ಎಂ ಆಗಿ ಕೆಲಸ ಮಾಡ್ತಾ ಕೆಲಸ ನಿರ್ವಹಿಸ್ತಾ ಇದ್ದ ರೋಹಿಣಿ ಮೇಡಮ್ ಇವರಿಗೆ ನನ್ನ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ನಾಲ್ಕು ವರ್ಷದಿಂದ ಅವರು ಈ ಶಾಲೆಯಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಅನ್ ಅವರಿಗೆ ನಾವು ಬೀಳ್ಕೊಡುವ ನನ್ನ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ಹೇ ಶಾರದೆ ದಯಪಾಲಿಸು.
ಎಲ್ಲರಿಗೂ ನಮಸ್ಕಾರ. ಇಂದು ಈ ನಮ್ಮ ಶಾಲೆಯಲ್ಲಿ ನಮ್ಮ ಶಾಲಾ ಮುಖ್ಯ ಶಿಕ್ಷಕಿಯಾಗಿದ್ದ ಶ್ರೀಮತಿ ರೋಹಿಣಿ ಮೇಡಮ್ ಇವರ ಬೀಳ್ಕೊಡುಗೆ ಸಮಾರಂಭವು ನಡೆಯುತ್ತಿದೆ. ಸೊ ಇವತ್ತು ಈ ಒಂದು ದಿನದಂದು, ಈ ಈ ಒಂದು ಸುದಿನದಂದು ನನ್ನ ಮನಸ್ಸಿನಲ್ಲಿರುವ ಒಂದೆರಡು ಮಾತನ್ನು ಹೇಳಲು ಇಶ್ ಇಚ್ಛಿಸುತ್ತೇನೆ. ಅಂದರೆ ಅವರು ಇನ್ನೂ ಅವರ ನಿವೃತ್ತಿ ಜೀವನದಲ್ಲಿ ಅವರ ಜೀವನವು ಸುಖಕರವಾಗಿರಲಿ ಹಾಗೂ ಅವರ ಜೀವನವು ಸಂತೋಷದಿಂದ ಕೂಡಿರಲಿ ಎಂದು ಹಾರೈಸುತ್ತೇನೆ. ಹಾಗೂ ಅವರು ಈ ಶಾಲೆಗಾಗಿ ತುಂಬ ಶ್ರಮಪಟ್ಟಿದ್ದಾರೆ. ಕಟುವಾಗಿ ಮಾತಾಡ್ತಾರೆ. ಆ ಕಟು ಮಾತಿನಲ್ಲೂ ಒಂದು ಅರ್ಥ ಇದೆ ಅಂತ ನಾವು ಅದನ್ನು ಅರ್ಥೈಸಿಕೊಂಡು ಅರ್ಥೈಸಿಕೊಂಡು ಈ ಈ ಶಾಲೆಯಲ್ಲಿ ಕೆಲಸವನ್ನು ಮಾಡುತ್ತಿದ್ದೇವೆ. ಹಾಗೂ ಇನ್ನು ಮುಂದಿನ ಜೀವನ ಅವರು ಅವರ ಜೀವನವು ಸುಂದರವಾಗಿರಲಿ ಹಾಗೂ ಸಂತೋಷದಿಂದ ಕೂಡಿರಲಿ ಅಂತ ಹೇಳುತ್ತಾ ಇಲ್ಲಿಗೆ ನನ್ನ ಮಾತನ್ನು.
ಶ್ರೀ ಗುರುಭ್ಯೋ ನಮಃ.
Good morning, everyone. Tough, we are sad to say goodbye to our school H M Srimati Rohini Madam. We are happy. We are happy to say finally, finally have some time to her family and friends. We will miss you and we will never forget you.
Shri ಗುರುಭ್ಯೋ ನಮಃ.
ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ನಿವೃತ್ತಗೊಳ್ಳುವ ದಿನ. ಇವರು ನಮ್ಮ ಶಾಲೆಗೆ ಡಿಸೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಂದು ಮುಖ್ಯ ಶಿಕ್ಷಕರಾಗಿ ವರ್ಗಾವಣೆಗೊಂಡು ನಮ್ಮ ಶಾಲೆಗೆ ಬಂದಿದ್ದಾರೆ. ಬಂದ ಮೇಲೆ ನಮ್ಮ ಶಾಲೆಯಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ನ- ಅವರು ಬಂದ ವರ್ಷದಲ್ಲಿ ಕೇಂದ್ರ ಸರ್ಕಾರದ ಯೋಜನೆ ಪಿ ಎಂ ಶ್ರೀ ಎಂಬ ಯೋಜನೆ ಬಂತು. ಆ ಯೋಜನೆಗೋಸ್ಕರ ಅವರು ಹಗಲಿರುಳೆನ್ನದೆ ತುಂಬ ಶ್ರಮಪಟ್ಟು ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಿದ್ದರು. ಮೃದು ಸ್ವಭಾವದವರು. ಅವರ ಹೃದಯವಂತಿಕೆ ಬಹಳ ಒಳ್ಳೆಯದು. ಯಾವುದೇ ಮಕ್ಕಳಿಗಾಗಲಿ ಶಿಕ್ಷಕರಿಗೆ ಏನಾದರೂ ಕಷ್ಟ ತೊಂದರೆ ಇದ್ದಲ್ಲಿ ತನ್ ತನ್ನಿಂದ ಆಗುವಷ್ಟು ಸಹಾಯವನ್ನು ಇವರು ಮಾಡ್ತಿದ್ದರು. ಎಲ್ಲ ಮಕ್ಕಳ ಮೇಲೆ ಪ್ರೀತಿಯಲ್ಲಿದ್ದರು. ಎಲ್ಲ ಶಿಕ್ಷಕರನ್ನು ತನ್ನ ಒಂದೇ ತಾಯಿಯ ಮಕ್ಕಳಂತೆ ನೋಡಿಕೊಳ್ತಿದ್ರು. ಈಗ ಇವತ್ತವರ ಬೀಳ್ಕೊಡು ಸಮಾರಂಭ ನಮಗೆ ಬಹಳ ಬೇಸರವಾಗುತ್ತಿದೆ. ಆದರೂ ಅನಿವಾರ್ಯ, ಅವರನ್ನು ಬೀಳ್ಕೊಡಲೇಬೇಕು ನಾವು. ಮುಂದೆ ಅವರು ನಮ್ಮ ಶಾಲೆಗೆ ಬರ್ತಾ ಇರಲಿ, ಅವರ ಸಹಕಾರ ನಮ್ಮಲ್ಲಿ ಇರಲಿ ಎಂದು ನಾನು ಶಾಲೆ ಎಲ್ಲ ಶಿಕ್ಷಕರ ಪರವಾಗಿ ಕೇಳಿಕೊಳ್ಳುತ್ತೇನೆ.
ಶ್ರೀ ಗುರುಭ್ಯೋ ನಮಃ.
ಎಲ್ಲರಿಗೂ ನಮಸ್ಕಾರಗಳು. ಇಂದು ನಮ್ಮ ಶಾಲೆಯ ಮುಖ್ಯ ಗುರುಗಳು ಇಂದು ನಮ್ಮ ಶಾಲೆಯ ಮುಖ್ಯ ಗುರುಗಳು ಬೀಳ್ಕೊಡುಗೆ ಸಂಭ್ರಮಿಸುತ್ತಿದ್ದೇವೆ. ಇವರು ನಮ್ಮ ಶಾಲೆಯ ಮುಖ್ಯ ಗುರುಗಳಲ್ಲದೆ ನಮ್ಮ ತರಗತಿಯ ಕ್ಲಾಸ್ ಟೀಚರು ಆಗಿದ್ದರು. ಇವರು ಬೆಳಗಿಸುವ ಭವಿಷ್ಯದ ದೀಪವಾಗಿದ್ದರು. ತಪ್ಪು ಸರಿಯನ್ನು ತಿದ್ದಿ ಸರಿಯಾದ ದಾರಿಗೆ ತರುತ್ತಿದ್ದರು. ಪ್ರೀತಿ ಕಾಳಜಿಯನ್ನು ತೋರಿಸುತ್ತಿದ್ದರು. ನಗುಗಳನ್ನು ಇಂದಿಗೂ ತೆರೆಯುವುದು ತುಂಬ ಬೇಸರವಾದ ವಿಷಯವಾಗಿದೆ. ನೀವು ಸಂತೋಷದಲ್ಲಿರಿ.
ನಮ್ಮ ರೋಹಿಣಿ ಮೇಡಮ್ ಇಲ್ಲಿಗೆ ಬಂದು ಒಂದು ನಾಲ್ಕು ವರ್ಷ ಆಯಿತು. ನಾನು ಅವರು ಬರುವಾಗ ನಾನು ಈ ಶಾಲೆಯಲ್ಲಿ ಅಧ್ಯಕ್ಷ ಆಗಿದ್ದೆ. ಆವಾಗ ನನಗೆ ತುಂಬ ಕೆಲಸ ಕೊಡ್ತಾಯಿದ್ರು. ಹೇಗೆಂದರೆ ಅದು ಮಾಡಿ ಇದು ಮಾಡೋಣ, ಶಾಲೆ ಏನಾದರೂ ಮಾಡಿ ಒಳ್ಳೆಯದು ಮಾಡೋಣ ಅಂತ ಅವರ ಮನಸ್ಸು ಅಷ್ಟೊಂದು ಅಚ್ಚುಕಟ್ಟಾಗಿತ್ತು ಅಂದರೆ ನನಗೆ ಹೇಳಲಿಕ್ಕೆ ಆಗುವುದಿಲ್ಲ. ಅದು ಎಲ್ಲ ಕಡೆಗೆ ಕೂಡ ಅಲ್ಲಿ ಪಂಚಾಯತಿಗೆ ಹೋಗುವುದು, ಎಲ್ಲ ಬಿ ಆಫೀಸಿಗೆ ಅಲ್ಲಿ ಇಲ್ಲಿ ಒದ್ದಾಡಿಕೊಂಡು ಈ ಶಾಲೆ ಒಂದು ಒಳ್ಳೆಯ ರೀತಿ ನಡಿಬೇಕು, ಒಳ್ಳೆಯ ರೀತಿ ತರಬೇಕು ಅಂತ ಅವರ ಮನಸ್ಸಿನ ಒಂದು ತುಂಬ ಒಂದು ಆಸೆ ಇತ್ತು. ಅದಕ್ಕೆ ನಮಗೆ ಒಂದು ಮೂರು ವರ್ಷ ಆಯಿತು ಪಿ ಎಮ್ ಸಿ ಯೋಜನೆ ಬಂತು. ಆವಾಗ ನಾನು ಕೂಡ ಇಲ್ಲಿ ಶಾಲೆಯಲ್ಲೇ ಸದಸ್ಯನಾಗಿ ಅಧ್ಯಕ್ಷನಾಗಿದ್ದೆ. ನಮಗೆ ಅವರ ಅಭಿಪ್ರಾಯ ಮತ್ತು ಅವರ ಕಾಳಜಿ ಮತ್ತು ಅವರ ನಡವಳಿಕೆ ತುಂಬ ಇಷ್ಟ ಇತ್ತು. ಈಗ ಕೂಡ ನಾವು ಕೂಡ ಎಸ್ ಡಿ ಎಮ್ ಸಿ ಸದಸ್ಯರಾಗಿ ಇಲ್ಲಿ ಕಾರ್ಯ ಕೆಲಸ ಮಾಡ್ತಾ ಇದ್ದೇವೆ. ನಮಗೆ ಅವರ ಸ್ವಾಭಾವಿಕ ಮತ್ತು ನಡವಳಿಕೆಯಿಂದ ನಮಗೆ ಕೂಡ ತುಂಬ ಸಹಕಾರ ತಂದು ಹೋಯಿತು ಶಾಲೆಗೆ. ಶಾಲೆ ಒಳ್ಳೆಯದಾಯಿತು. ಅವರಿಗೆ ಇವತ್ತಿನ ನಮ್ಮ ಅವರ ಸನ್ಮಾನ ಕಾರ್ಯಕ್ರಮಕ್ಕೆ ಒಳ್ಳೆಯದಾಗಲಿ ಅಂತ ಭಾವಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಅವರಿಗೆ ಇವತ್ತು ಬೀಳ್ಕೊಡುವ ಸಮಾರಂಭ ಮಾಡುತ್ತಿದ್ದೇವೆ. ಅವರ ಮುಂದಿನ ಜೀವನ, ವೃತ್ತಿ ಜೀವನವು ಸುದಿನದಿಂದ ಸುಖಕರವಾಗಲಿ, ಅವರ ಆರೋಗ್ಯವು ಕೂಡ ಸುಖವಾಗಿರಲಿ ಎಂದು ನಾವು ಆಶಿಸುತ್ತೇವೆ. ಅವರು ಅವರನ್ನು ಬೀಳ್ಕೊಡುವ ಸಮಾರಂಭ ಇಂದು ನಡೆಯಲಿದೆ. ಅವರ ವೃತ್ತಿ ಜೀವನವು ಸುಖಕರವಾಗಿರಲಿ ಎಂದು ಆಶಿಸುತ್ತೇವೆ. ಅವರು ಬಂದ ಮೇಲೆ P M Shri P M Shri school ಇದು ಆಯಿತು. ಇನ್ನೂ ಸಹ ನಮ್ಮ ಶಾಲೆ ಇಂಪ್ರೂವ್ಮೆಂಟ್ ಆಗಲಿ ಅಂತ ನಾವು ಆಶಿಸುತ್ತೇವೆ. ಅವರಿಗೆ ಸುಸ್ವಾಗತವನ್ನು ಬಯಸುತ್ತೇವೆ.
ಹೇ ಶಾರದೆ ದಯಪಾಲಿಸು.
ನಮಸ್ತೆ. ನಾನಿವತ್ತು ನನ್ನ ಪ್ರೀತಿಯ ಗೆಳತಿ ರೋಹಿಣಿ ಇವರ ನಿವೃತ್ತಿ ಜೀವನದ ಈ ಒಂದು ಸುಸಂದರ್ಭದಲ್ಲಿ ನಾನು ಭಾಗವಹಿಸಿದ್ದೇನೆ. ಈ ಸಂದರ್ಭದಲ್ಲಿ ರೋಹಿಣಿಯವರು ಮತ್ತು ನಾನು ಆತ್ಮೀಯ ಗೆಳತಿಯರು. ಯಾಕೆಂತ ಹೇಳಿದರೆ ನಾವು ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಪರಿಚಯ ಇದ್ದವರು. ಅದರ ಜೊತೆಗೆ ನಾವು ಸಿ ಆರ್ ಪಿ ಆಗಿ ಮೂರು ವರ್ಷ ಬಹಳ ಉತ್ತಮವಾಗಿ ನಾವು ಸೇವೆಯನ್ನು ಸಲ್ಲಿಸಿ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ನಮ್ಮ ಕರ್ತವ್ಯವನ್ನು ನಾವು ನಿರ್ವಹಿಸಿದ್ದೆವು. ಈ ನಿಟ್ಟಿನಲ್ಲಿ ನಂತರ ಅವರು ಬೇರೆ ಬೇರೆ ಶಾಲೆಗೆ ವರ್ಗಾವಣೆಯಾಗಿ ಮುಖ್ಯೋಪಾಧ್ಯಾಯರಾಗಿ ಪದೋನ್ನತಿ ಹೊಂದಿ ಅನಂತರ ಪುನಃ ನಮ್ಮ ಈ ನನ್ನ ನಾನು ಈ ಕ್ಲಸ್ಟರ್ನ ಸಿ ಆರ್ ಪಿ ಆಗಿ ಒಂದು ಆರು ವರ್ಷ ಸ ಆರು ಏಳು ವರ್ಷ ಕಾಲ ನಾನು ಸೇವೆಯನ್ನು ಸಲ್ಲಿಸಿದ್ದೇನೆ. ಈ ಸಂದರ್ಭದಲ್ಲಿ ಅವರು ನನ್ನ ಈ ಶಾಲೆಗೆ ಅಂದರೆ ಕೆ ಪಿ ಎಸ್ ಮುತ್ತೂರಿಗೆ ಆಗಮಿಸಿದ್ದು, ಅಲ್ಲಿ ಹಲವಾರು ಬರುವಾಗ ಖಾಲಿ ಪ್ರಾಥಮಿಕ ಶಾಲೆಯಾಗಿ ಅದು ಸ್ಥಾಪನೆಗೊಂಡ ಶಾಲೆ. ನಂತರ ಅದು ಕೆ ಪಿ ಎಸ್ ಆಗಿ ಬಂತು. ಅನಂತರ P M S P M C ಆಗಿ ಒಳಗೊಂಡಿದ್ದ ಶಾಲೆ ಇದು. ಈ ಶಾಲೆಯಲ್ಲಿ ಹಲವಾರು ವಿಚಾರಗಳಲ್ಲಿ ಅವರು ತನ್ನ ಕರ್ತವ್ಯದಲ್ಲಿ ತುಂಬ ಏರುಪೇರುಗಳು ಬಂದಿರ್ಬೋದು. ಯಾಕೆಂತೇಳಿದರೆ ಒಬ್ಬರು ಒಂದು ಕರ್ತವ್ಯಕ್ಕೆ ಬಂದಾಗ ನಾವು ಹಲವಾರು ಸಮಸ್ಯೆಗಳನ್ನು ನಾವು ಮೆಟ್ಟಿ ನಿಲ್ಲಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮೆಟ್ಟಿ ನಿಂತು ಇವತ್ತು ತನ್ನ ಸಾರ್ಥಕ ಒಂದು ನಿವೃತ್ತಿ ಜೀವನವನ್ನು ಅವರಿವತ್ತು ಕೊನೆಗೊಂಡಿದ್ದಾರೆ, ಕೊನೆಗೊಳಿಸಲಿದ್ದಾರೆ. ಅವರ ಈ ಕರ್ತವ್ಯದಲ್ಲಿ ಹಾಗೂ ಅವರ ಸಂಸಾರ ಜೀವನದಲ್ಲಿ ಹಲವಾರು ಏರುಪೇರುಗಳು ಅವರಿಗೆ ಕಂಡು ಬಂದಿದೆ. ಸಮಸ್ಯೆಗಳನ್ನು ತುಂಬ ಅನುಭವಿಸಿದ್ದಾರೆ. ಆದರೆ ಅದರ ಯಾವುದನ್ನು ಕೂಡ ಅವರು ಏನು ಹಿಮ್ಮೆಟ್ಟದೆ ಅದನ್ನು ಮುಂದೆ ಕೊಂಡೋಗಿ ತನ್ನ ಜೀವನವನ್ನು ಹಾಗೂ ತನ್ನ ವೃತ್ತಿ ಜೀವನವನ್ನು ಬಹಳ ಉತ್ತಮವಾಗಿ ನಿರ್ವಹಿಸಿದ್ದಾರೆ. ಅದೇ ರೀತಿ ಅವರ ಇನ್ನು ಮುಂದಿನ ಈ ಒಂದು ನಿವೃತ್ತಿ ಜೀವನವು ಯಶಸ್ವಿಯಾಗಿ ಸಾಗಲಿ, ನಮ್ಮ ಈ ಪ್ರೀತಿಯು ಇನ್ನು ಮುಂದೆ ಕೂಡ ಇದೇ ರೀತಿ ಬೆಳೆಯಲಿ. ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಎಸ್ ಡಿ ಎಮ್ ಸಿ ಇರ್ಬೋದು, ಹಾಗೂ ಶಿಕ್ಷಕ ವೃಂದ ಇರ್ಬೋದು, ಅನಂತರ ಹಳೆ ವಿದ್ಯಾರ್ಥಿ ಎಲ್ಲರ ಸಹಕಾರವನ್ನು ಪಡೆದು ತನ್ನ ಈ ಕರ್ತವ್ಯವನ್ನು ಪೂರ್ಣವಾಗಿ ಅವರು ನಿರ್ವಹಿಸಿದ್ದಾರೆ. ಅದೇ ರೀತಿ ಇಲ್ಲಿ ಇದ್ದಂಥ ಎಲ್ಲ ಸಹ ಶಿಕ್ಷಕರಿಗೂ ಕೂಡ ಇನ್ನು ಮುಂದೆಯೂ ಕೂಡ ಒಳ್ಳೆಯ ಒಂದು ಈ ಕರ್ತವ್ಯವನ್ನು ನಿರ್ವಹಿಸುವಂಥ ಸೌಭಾಗ್ಯವನ್ನು ಆ ದೇವರು ಅನುಗ್ರಹಿಸಲಿ ಅಂತ ಹೇಳುತ್ತಾ, ಅವರ ಕುಟುಂಬಕ್ಕೂ ಹಾಗೂ ಅವರ ಮಕ್ಕಳಿಗೂ ಎಲ್ಲರಿಗೂ ದೇವರು ಆರೋಗ್ಯ, ಆಯುಷ್ಯ, ಸಂಪತ್ತು ಏನು ಅವರು ಬಯಸ್ತಾರೆ ಅದೆಲ್ಲವನ್ನು ಅವರಿಗೆ ಕರುಣಿಸಲಿ ಅಂತ ಹೇಳುತ್ತಾ ಧನ್ಯವಾದ.
ನಮಸ್ತೆ. ಇವತ್ತು ನನ್ನನ್ನು ಬೀಳ್ಕೊಡಲು ಇಡೀ ನಮ್ಮ ಎಸ್ ಡಿ ಎಮ್ ಸಿ ಪೋಷಕರು, ಶಿಕ್ಷಕರು, ವಿದ್ಯಾಭಿಮಾನಿಗಳು, ನಮ್ಮ ಶಾಲಾ ಅಮೃತ ಸಮಿತಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಷ್ಟೊಂದು ಪ್ರೀತಿ ಗೌರವ ನನ್ನ ಮೇಲೆ ಇದೆ ಎನ್ನುವುದು ನನಗೆ ಇವತ್ತು ಕಾಣಿಸ್ಕೊಳ್ತಾ ಇದೆ. ನಾನು ನಡೆದು ಬಂದ ದಾರಿಯನ್ನು ಯೋಚಿಸಿದರೆ ಕಲಿಯುವಾಗ ತುಂಬ ಕಷ್ಟ ಇದ್ದಿರ್ಬೋದು, ಆದರೆ ಒಂದು ಉದ್ದೇಶ ಇತ್ತು, ನಾನು ಶಿಕ್ಷಕಿಯಾಗಿ ನನ್ನ ದೇಶಕ್ಕೆ ಸೇವೆ ಸಲ್ಲಿಸಬೇಕು, ಹಾಗೆ ಮಕ್ಕಳಲ್ಲಿ ಒಂದು ಒಡನಾಟ ಇರಬೇಕು ಎನ್ನುವುದು. ಇದು ಎಂಬತ್ತ ಐದನೇ ಇಸವಿಯಿಂದ ನಾನು ಮಕ್ಕಳೊಂದಿಗಿದ್ದೇನೆ. ಉಚಿತವಾಗಿ ಅಂದರೆ ಸೇವೆಯ ಮೂಲಕ ನಾನು ಗಣಪತಿ ಹೈಸ್ಕೂಲ್ ಇಲ್ಲಿ ಪ್ರಾಥಮಿಕ ವಿಭಾಗದಲ್ಲಿ ನಾಲ್ಕು ವರ್ಷ ಸೇವೆ ಸಲ್ಲಿಸಿದೆ. ಅನಂತರ ಸರಕಾರಿ ಸೇವೆ ಸಿಕ್ಕಿದ ಮೇಲೆ ಮೂವತ್ತ ಐದು ವರ್ಷ ಹತ್ತು ತಿಂಗಳು ಇವತ್ತಿಗೆ ಪೂರ್ಣಗೊಳ್ತಾ ಇದೆ. ಬೇರೆ ಬೇರೆ ಶಾಲೆಗಳಲ್ಲಿ ಸಹಶಿಕ್ಷಕಿಯಾಗಿ ಕೆಲಸ ಮಾಡಿ, ಸಂಪನ್ಮೂಲ ವ್ಯಕ್ತಿ, ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಯಾಗಿ ಶಿಕ್ಷಕರಿಗೆ ಮಾರ್ಗದರ್ಶನ ನೀಡ್ತಾ, ಮುಖ್ಯೋಪಾಧ್ಯಾಯರಾಗಿ ಮಂಚಿಕುಕ್ಕಾಜೆ ಶಾಲೆಗೆ ಸೇರ್ಪಡೆಯಾಗಿ ಅಲ್ಲಿಂದ ಈ ಶಾಲೆಗೆ ನಾನು ವರ್ಗಾವಣೆಯಾಗಿ ಬಂದಿದ್ದೇನೆ. ಇಲ್ಲಿ ನಾಲ್ಕು ವರ್ಷದಿಂದ ಕೆಲಸ ಮಾಡಿದರೂ ಕೂಡ ಈ ಹಿಂದೆ ನಾನು ಏನು ಶಾಲೆಗಳಲ್ಲಿ ಕೆಲಸ ಮಾಡಿದ್ದೇನೆ ಅದನ್ನು ಯೋಚಿಸುತ್ತಾ ಸರ್ಕಾರದ ಯಾವುದೇ ಯೋಜನೆಗಳನ್ನು ಪೂರ್ಣ ಪ್ರಮಾಣದಲ್ಲಿ ನಾವು ಶಾಲೆಗಳಲ್ಲಿ ಅನುಷ್ಠಾನಗೊಳಿಸುವುದು ನಮ್ಮ ಮುಖ್ಯ ಕರ್ತವ್ಯವಾಗಿರ್ತದೆ. ಇದನ್ನು ನಾನು ಮಾಡಿದ್ದೇನೆ. ಹೊಸ ಶಾಲೆಯನ್ನು ಎಸ್ ಡಿ ಎಮ್ ಸಿ ಪೋಷಕರ ಸಹಕಾರದಿಂದ ಹೇಗೆ ಅಭಿವೃದ್ಧಿಗೊಳಿಸಬಹುದು ಎನ್ನುವುದು ನನಗೆ ತಿಳಿದಿದೆ, ಗೊತ್ತಾಗಿದೆ. ಒಡ್ಡೂರು ಶಾಲೆ ಅದರ ಎಸ್ ಡಿ ಎಮ್ ಸಿ ಜಿಲ್ಲಾ ಮಟ್ಟದ ಎಸ್ ಟಿ ಉತ್ತಮ ಎಸ್ ಡಿ ಎಮ್ ಸಿ ಪ್ರಶಸ್ತಿಯನ್ನು ಆ ಸಮಯದಲ್ಲಿ ಪಡೆಯಿತು. ನಮ್ಮ ಶಾಲೆಯಲ್ಲಿ ಈಗ ಏನು ಯೋಜನೆಗಳು ಜಾರಿಯಲ್ಲಿದೆ ಇದೆಲ್ಲವೂ ಸರ್ಕಾರ ಕೊಟ್ಟದ್ದು. ಅದೆಲ್ಲವನ್ನು ನಾವು ಚೆನ್ನಾಗಿ ಕೆಲಸ ಮಾಡುವುದರ ಮೂಲಕ ದೇಶಕ್ಕೆ ಅರ್ಪಿಸಬೇಕು, ಸರ್ಕಾರದ ಯೋಜನೆ ಯಶಸ್ವಿಗೊಳಿಸಬೇಕು. ಇದುವೇ ನಮ್ಮ ಧ್ಯೇಯವಾಗಿರಬೇಕು. ಇದಕ್ಕೆ ವೇತನವನ್ನು ನಾವು ಪಡಿತೇವೆ, ಇದಕ್ಕೆ ನಮ್ಮ ಆತ್ಮ ಸಂತೋಷವನ್ನು ನಾವು ಅನುಭವಿಸಬೇಕು. ಇಷ್ಟೇ ನಾವು ಉದ್ದೇಶ ಇಟ್ಟುಕೊಂಡ್ರೆ ನಾವು ಖಂಡಿತ ನಮ್ಮ ಏನು ಕೆಲಸದಲ್ಲಿ ಸಾರ್ಥಕತೆಯನ್ನು ಪಡೀಲಿಕ್ಕೆ ಸಾಧ್ಯ ಇದೆ. ಏನೇ ಕಷ್ಟಗಳು ಬರಲಿ, ಏನೇ ತೊಡರುಗಳಿರಲಿ, ಯಾರು ಏನೇ ಹೇಳಲಿ, ನಮ್ಮ ಕೆಲಸಗಳನ್ನು ಸಂಪೂರ್ಣ ಒಂದು ಮನಸ್ಸಿನಿಂದ ಮಾಡಿದರೆ ಧನ್ಯತಾ ಭಾವ ನಮ್ಮಲ್ಲಿ ಖಂಡಿತ ಮೂಡ್ತದೆ ಅಂತ ಹೇಳ್ತಾ ನನ್ನ ಜೀವನದ ಅತಿ ಮುಖ್ಯವಾದ ಈ ದಿನದಂದು ನನಗೆ ಒಂದು ರೀತಿಯಿಂದ ನಾನು ಮೂಕ ವಿಸ್ಮಿತಳಾಗಿದ್ದೇನೆ. ಒಂದು ಜನರ ಒಂದು ಪ್ರೀತಿ, ಮಕ್ಕಳ ಪ್ರೀತಿ ಇಷ್ಟೊಂದು ಅಪಾರವಾಗಿದೆ ಅನ್ನೋದು ನನಗೆ ಇವತ್ತು ಗೊತ್ತಾಗ್ತಾ ಇದೆ. ನಾನು ಸ್ವಲ್ಪ ಸರ್ಕಾರದ ಯೋಜನೆಯನ್ನು ತರುವಲ್ಲಿ, ಆದೇಶಗಳನ್ನು ಪಾಲಿಸುವಲ್ಲಿ ಕೆಲವೊಮ್ಮೆ ನಿಷ್ಠುರಳಾಗಿ ಇರ್ಬೋದು, ಆದರೆ ನನಗೆ ಅದನ್ನು ಪಾಲಿಸಬೇಕೆನ್ನುವುದು ಮಾತ್ರ ಇರ್ತದೆ. ಹಾಗಾಗಿ ಅಲ್ಲಿ ಕೆಲವೊಮ್ಮೆ ಕೆಲವರ ಮನಸ್ಸಿಗೆ ನೋವು ಉಂಟು ಮಾಡಿರ್ಬೋದು. ಅದಕ್ಕೆ ನಾನು ಏನು ಹೇಳಲಿಕ್ಕೂ ಆಗುವುದಿಲ್ಲ, ಕ್ಷಮೆಯನ್ನು ಕೇಳ್ತೇನೆ. ಮಕ್ಕಳ ಒಂದು ನಿಟ್ಟಿನಲ್ಲಿ ಯೋಚಿಸುವುದಾದರೆ ಮಕ್ಕಳು ಇದ್ದರೆ ಮಾತ್ರ ನಾವು ಶಿಕ್ಷಕರಿರ್ತೇವೆ. ಇದನ್ನು ನಾನು ನನ್ನ ಶಿಕ್ಷಕರಲ್ಲಿ ಹೇಳ್ತೇನೆ. ನಾವು ಯಾವುದೇ ಶಾಲೆಗೆ ಹೋಗಲಿ, ನಾವು ಮಕ್ಕಳನ್ನು ಪ್ರೀತಿಸಬೇಕು. ಅವರನ್ನು ನಾವು ಪ್ರತಿಯೊಂದು ಹಂತದಲ್ಲಿ ಅವರ ಹೆಜ್ಜೆಗಳನ್ನು ನಾವು ಸುರಕ್ಷತಾ ಒಂದು ಇದನ್ನು ಇಟ್ಟುಕೊಂಡು, ಭಾವನೆಯನ್ನು ಇಟ್ಟುಕೊಂಡು ನಾವು ಅವರಿಗೆ ಕಲಿಸಬೇಕು. ಆಗ ನಮಗೆ ಮಕ್ಕಳು, ಇನ್ನಷ್ಟು ಮಕ್ಕಳು ನಮ್ಮ ಶಾಲೆಗೆ ಸೇರ್ಪಡೆಯಾಗ್ತಾರೆ. ಆಗ ಮ ಶಾಲೆ ಅಭಿವೃದ್ಧಿ ಪಡೀತದೆ. ಹಾಗೆ ನಾವು ಈಗ
ಏನು ನಿವೃತ್ತಿ ಹೊಂದುತ್ತಾ ಇದ್ದೇವೆ, ಆಗ ಬಹಳಷ್ಟು ಶಿಕ್ಷಕರು ನಮ್ಮ ಶಾಲೆಗೆ ಸೇರುವಂತಹ ಒಂದು ಅವಕಾಶವನ್ನು ನಾವು ಸೃಷ್ಟಿಸಿ ಹೊರಡಬೇಕು. ಶಾಲೆಯನ್ನು ತುಂಬ ಮಕ್ಕಳ ಸಂಖ್ಯೆ ಕಡಿಮೆಗೊಳಿಸುವಂತಹ ಏನು ಪ್ರಯತ್ನಗಳು ನಮ್ಮಲ್ಲಿ ಇರಬಾರ್ದು, ಹೆಚ್ಚು ಮಾಡುವಂತಹ ಪ್ರಯತ್ನಗಳು ಇರಬೇಕು ಅಂತ ನಾನು ಹೇಳ್ತೇನೆ. ಅಂತ ಹೇಳ್ತಾ ನನ್ನ ಏನು ಶಿಕ್ಷಕ ಜೀವನ ಇಲ್ಲಿಗೆ ನಾನು ಮುಗಿಸುವುದಲ್ಲ, ಇನ್ನೂ ಕೂಡ ನಮ್ಮ ಈ ಶಾಲೆಗೆ ಉಚಿತವಾಗಿ, ಅಂದರೆ ಶಿಕ್ಷಕರ ಅಭಾವ ಈಗ ನಿನ್ನೆ ಇವತ್ತಿನಿಂದ ಕಾಣಿಸ್ಕೊಳ್ತಾ ಇದೆ ಒಬ್ಬರು ಶಿಕ್ಷಕರು, ಅದನ್ನು ನೀಗಿಸಲಿಕ್ಕೆ ನಾನು ಒಂದು ಸ್ವಲ್ಪ ಸಮಯ ಅವರು ಜಾಯಿನ್ ಆಗುವವರೆಗಾದರೂ ನಾನು ಇಲ್ಲಿ ಕೆಲಸ ಮಾಡ್ತೇನೆ, ನಾನು ಬಿಟ್ಟು ಹೋಗುವುದಿಲ್ಲ. ಎಂಥ ಸಂದರ್ಭದಲ್ಲಿಯೂ ನಮ್ಮ ಶಿಕ್ಷಕರಿಗೆ ಮಾರ್ಗದರ್ಶನವನ್ನು ನಾನು ಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಸಂತೋಷ. Thank you.